ನಮಸ್ತೆ. ವೇದಿಕ್ ಗ್ರಿಡ್ ಕ್ಲಾಸಸ್ಸಲ್ಲಿ ಒಂದು ಡೇ 4ವರೆಗೂ ಕಂಪ್ಲೀಟ್ ಮಾಡಿದ್ವಿ. ಈ ಒಂದು ಚಿಕ್ಕ ಟಾಪಿಕ್ ಮಿಸ್ ಆಗಿತ್ತು. ಅಂದರೆ ಇದೊಂದು ತುಂಬ ಪೆಕ್ಯುಲರ್ ಕಾಂಬಿನೇಷನ್. ಇಷ್ಟೇ ಸಂಖ್ಯೆಗಳಿರುತ್ತೆ ನಿಮ್ಮ ಚಾರ್ಟಲ್ಲಿ, ಬೇರೆ ಯಾವುದೂ ಇರಲ್ಲ. ಇಷ್ಟೇ, ಇದೇ ರೀತಿ ನಾಲ್ಕು ದಿಕ್ಕಲ್ಲಿ ನಾಲ್ಕು ಅಂಕೆಗಳಿರ್ತವೆ. ಈ ರೀತಿ ಇದ್ದರೆ ಏನು ಅಂತ ಅಂದ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಚಿಕ್ಕ ಟಾಪಿಕ್ ಇದು, ನೋಡ್ಕೊಳ್ಳಿ, ಓಕೆನಾ? ಸೊ ಈ ರೀತಿ ಇತ್ತು ಅಂದರೆ ಬುದ್ಧಿವಂತಿಕೆ, ಹಠ, ಹೆಸರು ಮತ್ತು ಮರ್ಯಾದೆ ಎಲ್ಲನೂ ಕೊಡುವಂತಹ ಒಂದು ಸಂಖ್ಯೆ, ಆಯಿತಾ? ಹೊರಗಿನ ಪ್ರಪಂಚ ತುಂಬ ಚೆನ್ನಾಗಿರುತ್ತೆ ನಿಮಗೆ, ಆದರೆ ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಇರ್ತವೆ. ಸೊ ಸಂಬಂಧಗಳು ಚೆನ್ನಾಗಿರಲ್ಲ ಈ ರೀತಿ ಕಾಂಬಿನೇಷನ್ ಇದ್ದಾಗ. ಆದರೆ ಹೊರಗೆ ಜೀವನದಲ್ಲಿ ಯಶಸ್ಸು, ಹೆಸರು, ಘನತೆ, ಗೌರವ, ಪ್ರತಿಷ್ಠೆ ಎಲ್ಲನೂ ಕೊಡುವಂತಹ ಒಂದು ಕಾಂಬಿನೇಷನ್ ಇದು. ತುಂಬ ಅಪರೂಪ ಈ ಕಾಂಬಿನೇಷನ್. ಅಂದರೆ 1 6 5 8 ಮಾತ್ರ ಇರುತ್ತೆ ಸಂಖ್ಯೆಗಳು, ಬೇರೆ ಯಾವ ಸಂಖ್ಯೆಗಳು ಇರಲ್ಲ, ಆಯಿತಾ? ಈ ರೀತಿ ಕಾಂಬಿನೇಷನ್ ಎಲ್ಲಾದ್ರು ಕಾಣಿಸಿದ್ರೆ ಅಥವಾ ಯಾರ್ದಾರು ಈ ರೀತಿ ಇತ್ತು ಅಂತಂದರೆ ನನಗೆ ವಾಟ್ಸಪ್ ಮಾಡಿ ಕಳಿಸಿ. ಆ್ಯಂಡ್ ಈ ರೀತಿ ಇದ್ದಾಗ ಸಮಸ್ಯೆಗಳನ್ನು ಕೊಡುತ್ತೆ, ಲಾಭನೂ ಕೂಡ ಕೊಡುತ್ತೆ. ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಒಳ್ಳೆಯದಿದು. ಆ್ಯಂಡ್ 8ನೇ ನಂಬರ್ 5 8 ಒಟ್ಟಿಗೆ ಉಪಯೋಗಿಸಿದಾಗ ಮೊಬೈಲ್ ನಂಬರಲ್ಲಿ ಎಲ್ಲೋ ಒಂದು ಕಡೆ ಈ ಒಂದು ಇದರಿಂದನೇ ಬೆನಿಫಿಟ್ ಸಿಗುವಂಥದ್ದು. ಇದನ್ನು ಕರೆಕ್ಟಾದ ಜಾಗದಲ್ಲಿ 5 8 ಉಪಯೋಗಿಸಿದ್ರೆ ದುಡ್ಡು ಕಾಸಿಗೆ, ಎಸ್ಪೆಷಲಿ ಕನ್ಸ್ಟ್ರಕ್ಷನ್ ಸಂಬಂಧಪಟ್ಟಂಗೆ ಕೆಲವರಿಗೆ ಶೇರ್ಸಲ್ಲಿ ಹೆಲ್ಪ್ ಆಗುತ್ತೆ. Thank you.